ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಕೂಡ ನನ್ನ ಚಾನಲ್ಗೆ ಸ್ವಾಗತ ಹೇಳ್ತಾ ನೋಡಿ ಸ್ನೇಹಿತರೆ, ಇತ್ತೀಚೆಗೆ ಸಾಕಷ್ಟು ಜನರಿಗೆ ಚಿನ್ನ ಅಡ ಇಟ್ಟು ಸಾಲವನ್ನು ತೆಗೆ ತೆಗೆದುಕೊಳ್ತಾ ಇದ್ದಾರೆ. ಹಾಗಾದರೆ ಸುಲಭವಾಗಿ ಚಿನ್ನವನ್ನು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನವನ್ನು ಇಟ್ಟು ಸಾಲವನ್ನು ತೆಗೆದುಕೊಳ್ಬೇಕು ಅಂದರೆ ಸಂಪೂರ್ಣವಾದಂಥ ಮಾಹಿತಿ ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ ಬನ್ನಿ. ಯಾವ ಯಾವ ಬ್ಯಾಂಕಲ್ಲಿ ಯಾವ ಬ್ಯಾಂಕಲ್ಲಿ ಎಷ್ಟು ಹಣವನ್ನು ಸಾಲವಾಗಿ ನೀಡ್ತಾರೆ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನಕ್ಕೆ ಅನ್ನೋದನ್ನು ನೋಡೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಇಟ್ಟು ಚಿನ್ನದ ಮೇಲೆ ಸಾಲ ತೆಗೆದುಕೊಳ್ಳಿಕ್ಕೆ ನೀವು ಭರ್ಜರಿ good news, S B I bank ಮೂಲಕ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಚಿನ್ನದ ಮೇಲೆ ಸಾಲವನ್ನು ಕೊಡ್ತಾ ಇದ್ದಾರೆ. ಈ ಒಂದು ಲೇಖನಿಯ ಮೂಲಕ ನಾವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಮೇಲೆ ಎಷ್ಟು ಸಾಲ ಸಿಗುತ್ತೆ ಎಂಬ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಇವತ್ತಿನ ದಿನದಲ್ಲಿ ಪ್ರಸ್ತುತ ಮೂರು ರೀತಿ ಚಿನ್ನಕ್ಕೆ ಜಾಸ್ತಿ ಬೆಲೆ ಇದೆ ಹಾಗೂ ಜಾಸ್ತಿ ಜನರು ಈ ಚಿನ್ನವನ್ನು ಬಳಸ್ತಾ ಇದ್ದಾರೆ. ಇಪ್ಪತ್ನಾಲ್ಕು, ಇಪ್ಪತ್ತೆರಡು, ಹದಿನೆಂಟು ಕ್ಯಾರೆಟ್ ಚಿನ್ನ. ಈ ರೀತಿ ಚಿನ್ನದಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನಕ್ಕೆ ಜಾಸ್ತಿ ಬೆಲೆ ಇದೆ ಹಾಗೂ ಜಾಸ್ತಿ ಜನರು ಯೂಸ್ ಮಾಡ್ತಿರುವ ಚಿನ್ನ ಅಂದರೆ ಅದು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನವಾಗಿದೆ. ಹಾಗಾಗಿ ನಾವು ಈ ಲೇಖನಿಯ ಮೂಲಕ ಇಪ್ಪತ್ತೆರಡು ಕೆ ಚಿನ್ನಕ್ಕೆ ಎಷ್ಟು ಸಾಲ ಸಿಗುತ್ತೆ ಎಂಬ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಸಾಲ ನೀಡುವಂತಹ ಒಂದು ಸಂಸ್ಥೆ ಯಾವುದು ಅಂದರೆ ಎಸ್ ಬಿ ಐ ಬ್ಯಾಂಕ್. ಇಲ್ಲಿ ಸಾಲದ ಮೊತ್ತ ಇಪ್ಪತ್ತು ಸಾವಿರದಿಂದ ಐವತ್ತು ಲಕ್ಷದವರೆಗೂ ನಿಮಗೆ ಸಾಲವನ್ನು ನೀಡ್ತದೆ. ಹಾಗೆ ಸಾಲ ಮರುಪಾವತಿ ಅವಧಿ ಮೂರು ಸಾಲದ ಮರುಪಾವತಿ ನಿಮಗೆ ಮೂರು ತಿಂಗಳು ಮೂವತ್ತು ಮೂರು ತಿಂಗಳು ಮೂವತ್ತಾರು ತಿಂಗಳವರೆಗೂ ನಿಮಗೆ ಅವಕಾಶವನ್ನು ಕೊಟ್ಟಿರ್ತಾರೆ. ಹಾಗೆ ಇಪ್ಪತ್ತೆರಡು ಕ್ಯಾರೆಟ್ ಚ ಹತ್ತು ಗ್ರಾಮ್ ಚಿನ್ನಕ್ಕೆ ಎಷ್ಟು ಸಾಲ ಸಿಗ್ತದೆ ಅಂದರೆ ಸ್ನೇಹಿತರೆ, ನೀವು ಚಿನ್ನದ ಮೇಲೆ ಸಾಲ ಪಡೀಲಿಕ್ಕೆ ಬಯಸ್ತಿದ್ರೆ ಅದು ಮಾರ್ಕೆಟ್ನ ಅನುಗುಣವಾಗಿ ಚಿನ್ನದ ಮೇಲಿನ ಸಾಲ ನೀಡುವ ಮೊತ್ತದ ಮೇಲೆ ಬದಲಾವಣೆ ಆಗುತ್ತೆ. ಹಾಗಾಗಿ ನಾವು ಪ್ರಸ್ತುತ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನಕ್ಕೆ ಎಷ್ಟು ಸಾಲ ಸಿಗುತ್ತೆ ಎಂಬ ಮಾಹಿತಿಯನ್ನು ನೀವೇ ಖುದ್ದು ಕೇಳಬೇಕಾಗುತ್ತೆ. ಬಟ್ ಇಲ್ಲಿಯೂ ಕೂಡ ಸಂಪೂರ್ಣ ಮಾಹಿತಿ ಇದೆ, ಬನ್ನಿ. ಇಪ್ಪತ್ತೆರಡು ಕ್ಯಾರೆಟ್ ಒಂದು ಗ್ರಾಮ್ ಚಿನ್ನದ ಸಾಲ ಸ್ನೇಹಿತರೆ, ಪ್ರಸ್ತುತ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ ಒಂದು ಗ್ರಾಮ್ ಚಿನ್ನಕ್ಕೆ ಸುಮಾರು ಮೂರು ಸಾವಿರದ ಎಂಟುನೂರಿಂದ ನಾಲ್ಕು ಸಾವಿರದ ಮುನ್ನೂರ ಐವತ್ತರ ತನಕ ಸಾಲ ನೀಡಲಾಗ್ತಾ ಇದೆ. ಮತ್ತು ಇನ್ನಷ್ಟು ನಿಖರ ಮಾಹಿತಿ ಪಡಲಿಕ್ಕೆ ನೀವು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆಗೆ ಭೇಟಿ ನೀಡಬೇಕಾಗತ್ತೆ. ಒಂದು ಇಪ್ಪತ್ತೆರಡು ಕ್ಯಾರೆಟ್ ಒಂದು ಗ್ರಾಮ್ ಚಿನ್ನಕ್ಕೆ ಮೂರು ಸಾವಿರದ ಎಂಟುನೂರಿಂದ ನಾಲ್ಕು ಸಾವಿರದ ಮುನ್ನೂರ ಐವತ್ತು ರೂಪಾಯಿಯನ್ನು ಇಲ್ಲಿ ನೀಡಲಾಗ್ತಾ ಇದೆ. ಇಪ್ಪತ್ತೆರಡು ಕ್ಯಾರೆಟ್ ಹತ್ತು ಗ್ರಾಮ್ ಚಿನ್ನದ ಸಾಲ ಸ್ನೇಹಿತರೆ, ಹತ್ತು ಗ್ರಾಮ್ ಚಿನ್ನಕ್ಕೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಇಪ್ಪತ್ತೆರಡು ಸಾವಿರದಿಂದ ಇಲ್ಲಿ ನಲವತ್ತೈದು ಸಾವಿರವರೆಗೆ ಚಿನ್ನದ ಮೇಲಿನ ಸಾಲ ಸಿಗ್ತದೆ. ಹೆಚ್ಚಿನ ವಿವರಕ್ಕಾಗಿ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾವನ್ನು ಸಂಪರ್ಕ ಮಾಡಬೇಕಾಗತ್ತೆ. ನೋಡಿ, ಇಪ್ಪತ್ತೆರಡು ಕ್ಯಾರೆಟ್ ಹತ್ತು ಗ್ರಾಮ್ ಚಿನ್ನಕ್ಕೆ ವಾರ್ಷಿಕ ಬಡ್ಡಿ ದರ ಎಷ್ಟು ಅಪ್ಪ ಅಂದರೆ ಇಲ್ಲಿ ಸ್ನೇಹಿತರೆ, ಪ್ರಸ್ತುತ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದಲ್ಲಿ ಚಿನ್ನದ ಮೇಲಿನ ಬಡ್ಡಿ ದರ ಎಂಟು ಪಾಯಿಂಟ್ ಎಪ್ಪತ್ತೈದು ಪರ್ಸೆಂಟೇಜ್ರಿಂದ ಒಂಬತ್ತು ಪಾಯಿಂಟ್ ತೊಂಬತ್ತು ಪರ್ಸೆಂಟೇಜ್ ವಾರ್ಷಿಕ ಬಡ್ಡಿ ದರ ಇದೆ. ಹಾಗಾಗಿ ನೀವು ಹತ್ತು ಗ್ರಾಮ್ ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಮೇಲಿನ ಸಾಲ ತೆಗೆದುಕೊಳ್ಳಕ್ಕೆ ಬಯಸಿದರೆ ನೀವು ಈ ಚಿನ್ನದ ಮೇಲೆ ಸುಮಾರು ಮೂರು ಸಾವಿರದ ಮೂವತ್ತೊಂದು ಸಾವಿರವರೆಗೆ ಸಾಲ ತೆಗೆದುಕೊಂಡರೆ ವಾರ್ಷಿಕ ಬಡ್ಡಿ ದರ ಎರಡು ಸಾವಿರದ ಆರುನೂರಿಂದ ಮೂರು ಸಾವಿರದ ನೂರು ರೂಪಾಯಿವರೆಗೆ ಬಡ್ಡಿ ಆಗ್ತದೆ. ಹಾಗಾಗಿ ನೀವು ಇನ್ನಷ್ಟು ನಿಖರ ಮಾಹಿತಿ ಪಡಲಿಕ್ಕೆ ನಿಮ್ಮ ಹತ್ತಿರದ ಸ್ಟೇಟ್ ಬ್ಯಾಂಕ್ ಅನ್ನು ಸಂಪರ್ಕಿಸ ಮಾಡಿರಿ. ಹಾಗೆ ಚಿನ್ನದ ಮೇಲೆ ಸಾಲ ತೆಗೆದುಕೊಳ್ಳಕ್ಕೆ ಬೇಕಾಗುವ ದಾಖಲಾತಿಗಳು ಏನಪ್ಪ ಅಂದರೆ, ಇಲ್ಲಿ ಬ್ಯಾಂಕ್ ಪಾಸ್ಬುಕ್ ಬೇಕಾಗುತ್ತೆ ನಿಮ್ಮದು, ಹಾಗೆ ಅರ್ಜಿದಾರರ ಆಧಾರ್ ಕಾರ್ಡ್, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ ಆ್ಯಂಡ್ ವಿಳಾಸದ ಪುರಾವೆ, ವೋಟರ್ I D, ಇತರ ಅಗತ್ಯ ದಾಖಲಾತಿಗಳು ಇದು ಇರಬೇಕಾಗುತ್ತೆ. ಇಷ್ಟು ದಾಖಲಾತಿಗಳನ್ನು ತೆಗೆದುಕೊಂಡು ಹೋದರೆ ನಿಮ್ಮ ಒಂದು ಇಪ್ಪತ್ತೆರಡು ಕ್ಯಾರೆಟ್ ಚಿನ್ನದ ಮೇಲೆ ಸಾಲವನ್ನು ಕೊಡ್ತಾರೆ. ಹಾಗೆ ಚಿನ್ನದ ಮೇಲೆ ಸಾಲ ತೆಗೆಯುವುದು ಪಡೆಯುವುದು ಹೇಗೆ ಅಂದರೆ ಸ್ನೇಹಿತರೆ, ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಮೂಲಕ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡಲಿಕ್ಕೆ ಬಯಸ್ತಾ ಇದ್ದರೆ ನಿಮ್ಮ ಹತ್ತಿರದ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ನಿಮ್ಮಲ್ಲಿರುವ ಚಿನ್ನವನ್ನು ಅಡ ಇಟ್ಟು ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಪಡೆದುಕೊಳ್ಳಬಹುದು. ಹಾಗಾಗಿ ಈ ಬಗ್ಗೆ ಹೆಚ್ಚಿನ ವಿವರ ಪಡೆಯಲು ನಿಮ್ಮ ಹತ್ತಿರದ ಬ್ಯಾಂಕ್ ಶಾಖೆಗೆ ಭೇಟಿ ನೀಡಿ ಅಥವಾ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಅಧಿಕೃತ ವೆಬ್ಸೈಟ್ ಭೇಟಿ ನೀಡಿ ಇನ್ನಷ್ಟು ಹೆಚ್ಚಿನ ವಿವರ ನೀವು ಪಡೆದುಕೊಳ್ಬೋದು. Okay, next S B I bank ಮೂಲಕ ಅತ್ಯಂತ ತುಂಬ ಯೂಸ್ ಆಗಿರುವಂತಹ ಅತ್ಯಂತ ಒಳ್ಳೆಯ ಸಾಲವನ್ನು ನೀವು ಪಡೆದುಕೊಳ್ಬೋದು. ಈಗಲೇ ಇವತ್ತೇ ಹೋಗಿ ನೀವು ನಿಮ್ಮ ಒಂದು ಬ್ರ್ಯಾಂಚಿಗೆ ಹೋಗಿ ಮಾಹಿತಿಯನ್ನು ತೆಗೆದುಕೊಳ್ಳಿ. Okay, thank you friends, thank.